ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ನಾನು ಇವತ್ತು ವೆಜ್ ಪರೋಟ ಮಾಡಾಕತ್ತೀನಿ ರೀ. ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ನೋಡಿರಿ, ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಮಕ್ಕಳಿಗೆ ದಿವಸಾಲು ಬಾಕ್ಸ್ ಕಟ್ಟೋಕೆ ಒಂದೇ ಥರ ಕಟ್ಟಿದರೆ ಅದು ಮಕ್ಳು ತಿಂದು ಬರೋಂಗಿಲ್ಲ, ಹಂಗಾಗಿ ಬಾಕ್ಸ್ ವಾಪಸ್ ತರ್ತಾರೆ. ನೋಡಿರಿ, ಈ ಥರ ಹೊಸ ರೆಸಿಪಿ ಮಾಡಿ ಕಟ್ಟಿದ್ರೆ ತಿಂತಾರೆ, ಇಷ್ಟ ಆಗ್ತದೆ, ಇಷ್ಟಪಟ್ಟು ತಿಂತಿರ್ತಾರೆ. ನಾನೀಗ ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಎಲ್ಲ ತರಕಾರಿ ಹೆಚ್ಕೊಂಡೇನಿ ರೀ. ಒಂದು ಕ್ಯಾರೆಟ್ ತುರ್ಕೊಂಡೇನಿ ರೀ, ಒಂದು ಸಣ್ಣ ಉಳ್ಳಾಗಡ್ಡಿ ಹೆಚ್ಕೊಂಡೀನಿ, ಒಂದು ಸ್ವಲ್ಪ ಬೀಟ್ರೂಟ್ ಇಲ್ಲ ನನ್ನ ಮಕ್ಳು ಬೀಟ್ರೂಟ್ ಒಟ್ಟು ತಿನ್ನೋಂಗಿಲ್ಲ, ಬೀಟ್ರೂಟನ್ನು ತುರಿದಿಟ್ಕೊಂಡೇನಿ ರೀ, ಹೆಚ್ಚಿದ ತಿನ್ನೋಂಗಿಲ್ಲ ಅಂತೇಳಿ. ಒಂದು ಒಂದು ಎರಡು ಬೀನ್ಸ್ ಕಟ್ ಮಾಡ್ಕೊಂಡೇನಿ ರೀ, ಒಂದು ಒಂದು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡೇನಿ, ಕರಿಬೇವು, ಕೊತ್ತಂಬರಿ, ಒಂದು ಸೌತೆಕಾಯಿ ರೀ ಹೆರ್ಚ್ಕೊಂಡೇನಿ. ಇದಿಷ್ಟು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ನೆನೆ ಇಡ್ಬೇಕು ರೀ ಇದನ್ನು. ನೋಡಿರಿ, ಹೆಚ್ಚಿಟ್ಕೊಂಡಿದ್ದೆಲ್ಲ ಇಷ್ಟು ಇದಕ್ಕೆ ಹಿಟ್ಟಿಗೆ ಸೇರಿಸ್ತೀನಿ ರೀ. ಸೇರಿಸಿ ಅದಕ್ಕೆ ಎಷ್ಟು ಆಗುತ್ತೆ ಅನ್ನೋದು ನೋಡಿಕೊಂಡು ಉಪ್ಪು ಹಾಕ್ಕೊಂತೀನಿ ಅದ್ರ ಮೇಲೆ. ನೋಡಿರಿ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊತೀನಿ. ಒಂದು ಸ್ವಲ್ಪ ಜೀರಿಗೆ ಪುಡಿ ಸಣ್ಣಗೆ ಸ್ವಲ್ಪ ಹಿಂಗೆ ಕೈಯಲ್ಲಿ ತಿಕ್ಕಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತೀನಿ. ಇದು ಉಪ್ಪು ಜಾಸ್ತಿ ಹಿಡಿಯೋಂಗಿಲ್ಲ ರೀ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದು ಕಲ್ಸ್ಕೊತೀನಿ ರೀ. ನೋಡಿರಿ, ಒಮ್ಮೆ ಕೈಯಲ್ಲೇ ಹಿಂಗೆಲ್ಲ ಪೂರ್ತಿ ತರಕಾರಿ ಅದ್ರೊಳಗೆ ಹಿಟ್ಟೊಳಗೆ ಬೇಯಂಗೆ ಹಿಂಗೆ ಕಲಸ್ಕೋಬೇಕು ರೀ. ಇಷ್ಟು ಪೂರ್ತಿ ಮಿಕ್ಸ್ ಆಗಬೇಕು. ಆಮೇಲೆ ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೋಬೇಕು ರೀ ಅದನ್ನು. ಈ ಇದು ಎಲ್ಲ ತೀರ ಗಟ್ಟಿರಲ್ಲ, ಸ್ವಲ್ಪ ಭಾಳ ಅಳಕನಲ್ಲ ಅಂತೇಳಿ ಒಂದು ಪರೋಟ ಮಾಡೋ ಲೆಕ್ಕಕ್ಕೆ ಕಲಸ್ಕೋಬೇಕು ರೀ ಇಷ್ಟು. ನೋಡಿರಿ, ಈ ಅದಕ್ಕೆ ಕಲಸ್ಕೋಬೇಕು ರೀ ಹಿಟ್ಟನ್ನು. ಇದು ಗಟ್ಟಿ ಎಲ್ಲ ಒಂದು ಸ್ವಲ್ಪ ಮೆದುವಲ್ಲ ಈ ಥರ ಕಲಸಿ ಒಂದು ಐದು ಈಗ ಒಂದು ಐದು ನಿಮಿಷ ಆಗೈತಿ, ನೆಂದೈತ್ರಿ ಇದು. ಈ ಒಂದು ದೋಸೆ ಹಂಚು ತೊಗೊಂಡು ನೆನೆ ಕಾಯಕ್ಕಿಟ್ಟೇನಿ ರೀ, ಕಾದೈತದು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಎಣ್ಣೆ ಇಟ್ಕೊಂಡು ಪೂರ್ತಿ ಇದನ್ನು ಹಿಂಗೆ ಸ್ಪ್ರೆಡ್ ಮಾಡಬೇಕು ಸ್ವಲ್ಪ ಈ ಥರ ಮಾಡಿಕೊಂಡು. ಪೂರ್ತಿ ನೋಡಿರಿ, ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗೈತೆ ಅಷ್ಟೆ. ಈ ಥರ ತೊಗೊಂಡು ಹಿಂಗೆ ತೆಳ್ಳಗೆ ಒಂದು ಸ್ವಲ್ಪ ದಪ್ಪನೇ ಇರ್ಬೇಕು ರೀ, ಇಷ್ಟಪಡ್ತೀನಿ. ಒಂದು ಸ್ವಲ್ಪ ಸುತ್ತಲೇ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಡ್ತೇನೆ. ಅಂದ್ರೆ ಮಿದುವಾಗುತ್ತಲ್ರಿ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಒಂದು ಸೈಡ್ ಬೈದೈತದು.
ನೋಡಿರಿ, ಹಿಂಗೆ ಒಳಸಾಕಿ ಮಿದು ಬರುತ್ತೆ ನೋಡಿರಿ, ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗುತ್ತೆ, ದೊಡ್ಡವರು ತಿನ್ನೋಕೆ ಇಷ್ಟಪಡ್ತಾರೆ ಇಂಥವೆಲ್ಲ ಸ್ಪೈಸಿ ಫುಡ್ನ. ನೋಡಿರಿ, ಒಂದು ಸೈಡ್ ಬೆದೈತಿ, ಮತ್ತೊಂದು ಸೈಡ್ ಒಳಸೀನಿ. ಸ್ವಲ್ಪ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ಬೇಕು ರೀ, ಅಂದ್ರೆ ಒಳಗೆ ತರಕಾರಿ ಎಲ್ಲ ಇರ್ತೈತಲ್ಲ ರೀ, ಅದು ಸ್ವಲ್ಪ ಪ್ರೆಸ್ ಮಾಡ್ತೀನಿ ನಾನು, ಅದು ಸ್ವಲ್ಪ ಬೈಲಿ ಹೋಗಿ ಅಂತೇಳಿ. ನೋಡಿರಿ, ಪೂರ್ತಿ ಆಗೈತೆ, ಅದು ತೆಗಿತೀನಿ ನಾನು. ನೋಡಿರಿ ಇಂಥ ಮಸ್ತ್ ಅಂತ ಮೆದುವಾಗಿ. ನೋಡಿರಿ ಬಂಧುಗಳು, ಎಷ್ಟು ಮೆದುವಾಗ್ಯಾವ ನೋಡಿರಿ. ಒಂದು ಬಟ್ಲ ಹಿಟ್ಟಿಗೆ ಇಷ್ಟೊಂದು ಆಗ್ಯಾವ ನೋಡಿರಿ. ಅದೇ ಭಾರಿ ಮೆದುವ ನೋಡಿರಿ, ದೋಸೆಕ್ಕಿಂತ ಬಲ ಆಗ್ಯಾವ ನೋಡಿರಿ. ತರಕಾರಿ ಮಕ್ಕಳು ತಿಂತಿರಂಗಿಲ್ಲ, ಈ ಥರ ಮಾಡಿಕೊಟ್ರೆ ತಿಂತಾರೆ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ, ಹೆಂಗೆ ಬಂದು ನೋಡ್ರಲ್ಲ. ಹ್ಞೂ, ಧನ್ಯವಾದ.